मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ತಡರಾತ್ರಿಯ ಆ ವಿಶೇಷ ಒಂದು ನೇರ ಪ್ರಸಾರಕ್ಕೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನೇರ ಪ್ರಸಾರ ಏನು ಅಂತಂದ್ರೆ, ಆ ಏನು ಧರ್ಮಸ್ಥಳದ ಬುರುಡೆ ಬುರುಡೆ ಸಿಕ್ಕಿರ್ತಕ್ಕಂಥದ್ದು, ಆ ಬುರುಡೆಗಳು ಯಾವುದು, ಆ ನಿಜವಾಗ್ಲೂ ಬುರುಡೆ ಬಿಡ್ತಿರೋರು ಯಾರು ಅಂದ್ರೆ, ಆ ಯಾರು ಸಾಕ್ಷಿದಾರನ ಸಾಕ್ಷಿದಾರನ ಬ್ರೈನ್ ಮ್ಯಾಪಿಂಗ್ ಮಾಡ್ತೀವಿ ಅಂತ ಹೇಳ್ತಾ ಇರ್ತಕ್ಕಂಥದ್ದು ಪೊಲೀಸ್ನವರು. ಅಂದ್ರೆ ಪೊಲೀಸ್ನವರು ಸಾಕ್ಷಿದಾರನನ್ನೇ ನೀವು ಬ್ರೈನ್ ಮ್ಯಾಪಿಂಗ್ ಮಾಡ್ತೀವಿ ಅನ್ನೋದಾದ್ರೆ ಅಂದ್ರೆ ಇನ್ಮೇಲೆ ಯಾರು ದೂರೇ ಕೊಡಬಾರ್ದ ಅಥವಾ ಸಾಕ್ಷಿನೇ ಹೇಳಬಾರ್ದ ಅನ್ನೋ ಮಟ್ಟಕ್ಕೆ ಒಂದು ಜನರನ್ನ ಹೆದರ್ಸ್ತಕ್ಕಂಥ ಬೆದರಿಸ್ತಕ್ಕಂಥ ಕೆಲಸ ನಡೀತಾ ಇದೆ. ಇದ್ರ ಹಿಂದೆ ಬಹುತೇಕ ಒಂದು ರಾಜಕೀಯ ಗುದ್ದಾಟ ಮತ್ತು ಆ ಒಂದು ಏನು ಧರ್ಮಸ್ಥಳದ ಏನು ಪ್ರಭಾವಿಗಳ ಕೆಲಸ ಕೂಡ ಕೆಲಸ ಪ್ರಮುಖ ಒಂದು ಕೈ ಚಾಚ್ತಾ ಇದೆ ಅಂತ ಅನಿಸ್ತಾ ಇದೆ. ಈ ಕುರಿತಂತೆ ನೇರವಾಗಿ ಹೋರಾಟಗಾರ ಮತ್ತು ಮಾಜಿ ಪೊಲೀಸ್ ಅಧಿಕಾರಿ ಗಿರೀಶ್ ಮಟ್ಟಣ್ಣವರನ್ನ ಮಾತಾಡ್ಸೋಣ. ನಮಸ್ಕಾರ ಸರ್.
ನಮಸ್ತೆ.
ಹಾ ಸರ್, ಈಗ ನಾವಾಗ್ಲೇ ಹೇಳ್ತಾ ಇದ್ದೋ ಏನು ಒಂದು ಈ ಬ್ರೈನ್ ಮ್ಯಾಪಿಂಗ್ ಮಾಡಿಸ್ತೀವಿ ಅಂತ ಹೇಳಿ ಕೇಳ್ ಕೇಳಿ ಬರ್ತಾ ಇದೆ ಮತ್ತು ಈ ಬುರುಡೆಗಳ ಸಂಬಂಧಪಟ್ಟಂಗೆ ಧರ್ಮಸ್ಥಳದಲ್ಲಿ ಏನೇನು ಸತ್ಯ ಅಡಗಿದೆ ಮತ್ತು ಇಲ್ಲಿ ಸಾಕ್ಷಿದಾರನಿಗೆ ರಕ್ಷಣೆ ಕೊಟ್ಟಿದಾರಾ ಅಥವಾ ಏನು ಹೇಗಿದೆ ಸರ್ ಈಗ?
ಹಾ ಸರ್, ಇದು ಹೊಸ ಹೊಸ ಪದ್ಧತಿ ಜಾರಿ ಮಾಡ್ತಾ ಇದ್ದಾರೆ.
ಹ್ಮ್
ಈಗ ಆ ಅವನು ದೂರ್ ಅವನು ಬರೀ ಸಾಕ್ಷಿದಾರ ಮಾತ್ರ ಅಲ್ಲ, ಅವನು ದೂರುದಾರನು ಕೂಡ ಹೌದು.
ಹ್ಮ್ ದೂರುದಾರ ಕೂಡ ಹೌದು ಹೌದು. ಹ್ಮ್ ಹ್ಮ್
ಹಾ ಈಗ ಆ ದೂರುದಾರನಿಗೆ ಬ್ರೈನ್ ಮ್ಯಾಪಿಂಗ್ ಮಾಡ್ತೀವಿ ಅಂತಾರೆ.
ಹ್ಮ್
ಆ ಏನದ್ರ ಅರ್ಥ? ಆಮೇಲೆ ಅವನು ಓಡಿ ಹೋಗ್ತಾನಂತ ಗುಪ್ತಚರ ಇಲಾಖೆ ಬಂದಿದೆ ಅಂತಾನೆ ಜಿಲ್ಲಾ ಎಸ್ ಪಿ ಅವರು ಹೇಳಿಕೆ ಕೊಡ್ತಾ ಇದ್ದಾರೆ.
ಹ್ಮ್
ಈಗ ದೂರುದಾರನಿಗೆ ಮ್ಯಾಪಿಂಗ್ ಮಾಡಿಸೋದಾದ್ರೆ ಬ್ರೈನ್ ಮ್ಯಾಪಿಂಗ್ ಮಾಡಿಸೋ
ಸಾರಿ ಫಾರ್ ಇಂಟರಪ್ಷನ್, ದೂರುದಾರ ದೂರುದಾರ ಓಡೋಗ್ತಾನೆ ಅಂತ ಹೇಳಿ ಹೆಂಗ್ ಹೇಳ್ತಾರೆ ಇವರು ಪೊಲೀಸ್ನವರು? ಎಸ್ ಪಿ
ಗುಪ್ತಚರ ಇಲಾಖೆ ಮಾಹಿತಿ ಬಂದಿದೆ ಅಂತೆ.
ಹಾ ಹಾ ಹಾ
ಹ್ಮ್ ಅದೇ ಈಗ ನೋಡಿ, ಅವನು ಓಡಿ ಹೋಗ್ತಾನಂತ ಹೇಳಿದ್ರೆ ಅವನು ಯಾಕೆ ಹೋಗಿ ನಾನು ಹೂತ್ ಹಾಕಿದ್ದೀನಿ ಅಂತ ಹೇಳ್ತಾ ಇದ್ದ?
ಹಾ ಹ್ಮ್ ಹ್ಮ್ ಹ್ಮ್
ಅವನು ಯಾಕೆ ಪೊಲೀಸ್ ಪ್ರೊಟೆಕ್ಷನ್ ಕೊಡಿ ಅಂತ ಇದ್ದ?
ಹ್ಮ್
ಅಂದ್ರೆ ಪೊಲೀಸ್ ಪ್ರೊಟೆಕ್ಷನ್ ಸಿಕ್ಕ ಮೇಲೆ ಪೊಲೀಸರನ್ನು ಸೇರಿಸಿ ಓಡಿಸ್ ಓಡಿ ಹೋಗ್ತಾ ಇದ್ನಾನ?
ಹಾ
ಪೊಲೀಸರನ್ನೇ ಓಡಿಸ್ಕೊಂಡು ಹೋಗ್ತಾನ ಅವನು?
ನೋಡಿ.
ಆಮೇಲೆ ನೋಡಿ, ದೂರುದಾರನೇ
ಹ್ಮ್
ಮ್ಯಾಪಿಂಗ್ ಗೆ ಒಳಗ್ ಬ್ರೈನ್ ಮ್ಯಾಪಿಂಗ್ ಗೆ ಒಳಗಾಗಬೇಕು ಅಂದ್ರೆ ಇನ್ಮೇಲೆ ಏನ್ ಗೊತ್ತಾ ಸರ್,
ಹ್ಮ್
ಈಗ ತಾಲೂಕ್ ಆಫೀಸ್ ಎದುರುಗಡೆ, ಜಿಲ್ಲಾ ಎಲ್ಲ ಯಾವುದೇ ಗವರ್ಮೆಂಟ್ ಆಫೀಸ್ ಎದುರುಗಡೆ ಈ ಜೆರಾಕ್ಸ್ ಅಂಗಡಿ ಇರ್ತವೆ.
ಹ್ಮ್ ಹ್ಮ್
ಯಾಕಂದ್ರೆ ತಕ್ಷಣಕ್ಕೆ ಇದನ್ನ ಜೆರಾ ಇಲ್ಲಿ ಜೆರಾಕ್ಸ್ ಮಾಡಿ ಕೊಡಲಾಗುವುದು, ಇಲ್ಲಿ ಸ್ಕ್ಯಾನಿಂಗ್ ಮಾಡಿ ಕೊಡಲಾಗುವುದು, ಕಲರ್ ಸ್ಕ್ಯಾನಿಂಗ್ ಮಾಡಿ ಕೊಡಲಾಗುವುದು, ಲ್ಯಾಮಿನೇಷನ್ ಮಾಡಿ ಕೊಡಲಾಗುವುದು ಅಂತ ಇನ್ಮೇಲೆ ಪೊಲೀಸ್ ಸ್ಟೇಷನ್ ಎದುರುಗಡೆ ಇಲ್ಲಿ ಬ್ರೈನ್ ಮ್ಯಾಪಿಂಗ್ ಮಾಡಿ ಕೊಡಲಾಗುವುದು ಅಂತ ಒಂದು ಸ್ಟಾಲ್ ಹಾಕ್ಬೇಕಾಗತ್ತೆ.
ಹ್ಮ್ ಹ್ಮ್. ಹ್ಮ್
ಯಾಕೆ ಹೇಳ್ತೀನಿ, <laughs> ಯಾಕಂದ್ರೆ ಇಲ್ಲಿ ಅವರು ಬ್ರೈನ್ ಮ್ಯಾಪಿಂಗ್ ಮಾಡಿಸ್ತಾ ಮಾಡಿಸ್ಬೇಕು ಅನ್ನೋದು ಅಪರಾಧಿನಲ್ಲ, ಆರೋಪಿತನನ್ನ under enquiry investigation under investigation ಇರುವಂತ ಆರೋಪಿತನನ್ನಲ್ಲ, ದೂರು ಕೊಟ್ಟವನನ್ನೇ.
ಹಾ. ಹ್ಮ್ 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 ಹ್ಮ್
ಈಗ ನಾಳೆ ಮತ್ತೀಗ ಸ್ವಾಮಿ ನನ್ ಮನೆ ಕಳ್ಳತನ ಆಯ್ತು, ಹೌದಾ, ಹೋಗು ಅಲ್ಲಿ ಬ್ರೈನ್ ಮ್ಯಾಪಿಂಗ್ ಮಾಡ್ಸ್ಕೊಂಡ್ ಬಾ.
ಹ್ಮ್
ಸ್ವಾಮಿ ನನ್ ಮೊಬೈಲ್ ಕಳ್ಳತನ ಆಯ್ತು ಬಸ್ ಅಲ್ಲಿ ಬರ್ಬೇಕಾದ್ರೆ, ಹೋಗು ಬ್ರೈನ್ ಮ್ಯಾಪಿಂಗ್ ಮಾಡ್ಸ್ಕೊಂಡ್ ಬಾ.
ಹ್ಮ್ ಹ್ಮ್ ಹ್ಮ್
ಸ್ವಾಮಿ ನನ್ ಚಪ್ಪಲಿ ಕಳುವಾಯ್ತು, ಹೋಗು ಬ್ರೈನ್ ಮ್ಯಾಪಿಂಗ್ ಮಾಡ್ಸ್ಕೊಂಡ್ ಬಾ.
ಹ್ಮ್
ಬೇಕಲ್ಲ ಈಗ. ಯಾಕಂದ್ರೆ ಈ ಕೇಸ್ನಲ್ಲಿ ಹೆಂಗ್ ಮಾಡ್ತಾ ಇದಾರೆ ಅಂತ ಇದ್ರೆ, ಈಗ ಯಾರೋ ಒಬ್ಬನೇ ಹೇಳ್ತಾನೆ, ಸರ್ ಅಲ್ಲಿ ಒಂದು ಹೆಣ ನೋಡಿದೆ ನಾನು, ಹೋಗು ನೀನ್ ಮೊದ್ಲು ನೀನ್ ಬ್ರೈನ್ ಮ್ಯಾಪಿಂಗ್ ಮಾಡ್ಸ್ಕೊಂಡ್ ಬಾ, ಆಮೇಲೆ ನಿಂದ ಎಫ್ I R ತಗತೇವಿ, ಆಮೇಲೆ ನಿನ್ ಜಡ್ಜ್ ಹತ್ರ ಹೋಗು, ಒನ್ ಸಿಕ್ಸ್ಟಿ ಫೋರ್ ಮಾಡ್ಕೊಂಡ್ ಬಾ, ಹ ಆಮೇಲೆ ಸ್ಪಾಟಿಗೆ ಹೋಗ್ತೇವಿ.
ಎಸ್ ಹ್ಮ್ ಹ್ಮ್ ಹ್ಮ್
ಅಷ್ಟಾದ್ರೂ ಸ್ಪಾಟಿಗೆ ಇನ್ನೂ ಮಟ್ಟ ಬಂದಿಲ್ಲ ಸರ್.
ಹ್ಮ್ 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 ಅಂದ್ರೆ ಆ ಹಾ
ಅವನು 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 ಏನು ಓಡಿ ಹೋಗ್ತಾನೆ ಅಂತಾರಲ್ಲ, ಭೀಮಾ ಅಂತ ಅವನ ಹೆಸರು, ಇಮ್ಯಾಜಿನೇಷನ್ ನರಿ ಒಂದು ನೇಮ್, ಯಾಕಂದ್ರೆ ಒರಿಜಿನಲ್ ಹೆಸರು ಹೇಳ್ಬಾರ್ದು, ಸೊ ಭೀಮಾ ಅಂತ.
ಹ್ಮ್
ಆ ವ್ಯಕ್ತಿ ಮೊದಲು ಇಬ್ರು ಅಡ್ವೊಕೇಟ್ಗೆ ಅದನ್ನ ತಿಳಿಸಿ, ಅವರು ಇಡೀ ಅವರ ಲೆಟರ್ ಹೆಡ್ ನಲ್ಲಿ ಎಂಟೈರ್ ಸಾರ್ವಜನಿಕರ ಗಮನಕ್ಕೆ ತರ್ತಾರೆ, ಎಸ್ ಪಿ ಆಫೀಸಿಗೆ ಹೋಗ್ತಾರೆ.
ಹ್ಮ್ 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 ಹ್ಮ್
ಅದಾದ ನಂತರ as per S P direction police station ಹೋಗ್ತಾರೆ, ದೂರು ದಾಖಲೆ ಮಾಡ್ತಾರೆ.
ಹ್ಮ್
ಇಲ್ಲಿ ಹೆಣ ಹೂತ್ ಹಾಕಿದ್ದೀನಿ, ಹೆಣ ಹೂತ್ ಹಾಕಿದ್ದೀನಿ ಅಂತೇಳಿ ಅಷ್ಟಕ್ಕೂ ಸ್ಪಾಟಿಗೆ ಹೋಗಲ್ಲ.
ಹ್ಮ್ ಹ್ಮ್
ಅದಾದ್ಮೇಲೆ ಜಡ್ಜ್ ಮುಂದೆ ಹೋಗಿ ನಿಂತ್ಕೊತಾನ ಅವನು, ಒಬ್ಬನೇ ನಿಂತ್ಕೋತಾನೆ, not with lawyer, ಒಬ್ಬನೇ ನಿಂತ್ಕೊಂಡು ಧೈರ್ಯವಾಗಿ ಹೇಳ್ಬಿಡ್ತಾನೆ ನಾನು ರೆಡಿ ಇದ್ದೀನಿ ಅಂತ.
ಹ್ಮ್ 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 ಹ್ಮ್
ಯಾಕಂದ್ರೆ ಅದೇ ತರನೇ ಆಗಿರ್ತದೆ.
ಹ್ಮ್
ಹೋಗಿ ಬರ್ತಾನೆ.
ಹ್ಮ್
ಅದಾದ ನಂತರ ತಲೆಬುರುಡೆ ತೋರಿಸ್ತಾನೆ, ಅಂದ್ರೆ ರಿಪೋರ್ಟ್ ಅಲ್ಲಿ ಮಾಧ್ಯಮದಲ್ಲೇ ಬಂದಿದೆ, ಅಲ್ಲಿ ಜಡ್ಜ್ ಮುಂದೆನೆ ತೋರಿಸ್ತಾನೆ.
ಹ್ಮ್ ಹ್ಮ್
ಜಡ್ಜ್ ಸಾಹೇಬರು ಅದನ್ನ ಪೊಲೀಸ್ ಸ್ಟೇಷನ್ ಕಳಿಸ್ತಾರೆ, ಅಲ್ಲಿ ಪಂಚನಾಮೆ ಆಗುತ್ತೆ, ಆದ್ರೂ ಸ್ಪಾಟಿಗೆ ಹೋಗಲ್ಲ.
ಹ್ಮ್ ಹ್ಮ್
ಇದು ನಾನ್ಸೆನ್ಸ್ ಅಲ್ಲದೆ ಇನ್ನೇನು ಸರ್ ಇದು?
ಹ್ಮ್ ಅಲ್ವಾ? ಹಾ ಹ್ಮ್ ಹ್ಮ್
Is it not a nonsense? ನೀನ್ ದೂರ್ ಕೊಟ್ಟವನಿಗೆ ನೀವು ಹೋಗಿ ಬ್ರೈನ್ ಮ್ಯಾಪಿಂಗ್ ಮಾಡಿಸ್ಕೊಂಡು ಬಾರಪ್ಪ ಅಂತಂದ್ರೆ ನಾನ್ಸೆನ್ಸ್ ಅಲ್ವಾ ಇದು? ಅದಕ್ಕೆ ಎಲ್ಲಾ ಸ್ಟೇಷನ್ ಅಲ್ಲಿ ಏನಾಗಿದೆ, ಇನ್ ಮೇಲೆ ಒಂದು ಸ್ಟಾಲ್ ಹಾಕ್ತಾರೆ, ಆ ಒಂದ್ ದೊಡ್ಡದು ರೌಂಡ್ ಒಂದು ಇದನ್ನ ತೆಗೆದಿರ್ತಾರೆ, ಕೆಳಗಡೆ ಅಲ್ಲಿ ಒಳಗಡೆ ತಲೆ ಕೊಡ್ಬೇಕು, ಕೊಟ್ಟು ಅದ್ರದ್ದೊಂದು ಇದನ್ನ ತಗೊಂಡು ಬ್ರೈನ್ ಮ್ಯಾಪಿಂಗ್ ತಗೊಂಡು ಆಮೇಲೆ ಹೋಗ್ಬೇಕು.
ಹ್ಮ್ ಹ್ಮ್
ನನ್ ಚಪ್ಪಲಿ ಕಳುವಾಯ್ತು, ಅಲ್ಲಿ ನನ್ನ ಮನೆ ಕಳುವಾಯ್ತು, ನಾಲ್ಕು ಜನ ಹೊಡೆದ್ರು, ಏನೇ ನೀವು ದೂರ್ ಕೊಡ್ರು ಮೊದಲು ಬ್ರೈನ್ ಮ್ಯಾಪಿಂಗ್ ಮಾಡ್ಸ್ಕೊಂಡ್ ಬರ್ಬೇಕು. ಸೊ ಹೊಸ system doctor G Parameshwar and D K Shivakumar ಅವರ ಕೃಪಾಶೀರ್ವಾದದಲ್ಲಿ ಈ ಒಂದು ಹೊಸ ವ್ಯವಸ್ಥೆ ಶುರು ಆಗಿದೆ.
ಹ್ಮ್ ಹ್ಮ್ ಎಸ್, ಇದನ್ನೇ ನಾನು ಹೇಳಿದ್ದು. ಇನ್ನು ಪೊಲಿಟಿಕಲ್ ಬೇರೆ ಇದು ಇದು ಎರಡು ಗುಂಪುಗಳಾಗಿದೆಯಾ ಇಲ್ಲಿ ಅಂತೇಳಿ, ಅದಕ್ಕೆ ಇಡೀ ಕಾನೂನನ್ನೇ ಇವರು ಬದಲಾಯಿಸಾಕೊಂಡಿದಾರ ಅಂತ.
ಅದೇ ನೋಡಿ ಸರ್, ಇಲ್ಲಿ ಈ ಸಂದರ್ಭದಲ್ಲಿ ರಾಜಕೀಯ ಮರಿಬೇಕು,
ಹ್ಮ್ ಹ್ಮ್ ಹ್ಮ್
ರಾಜಕೀಯ ಮರಿಬೇಕು.
ಹ್ಮ್
Within Congress Congress versus B J P ಏನು ಆಗ್ಬಾರ್ದು ಅಲ್ಲಿ. ಅಲ್ಲಿ ಸತ್ತಂತವರು ಒಂದು ವೇಳೆ ಅವನು ಹೇಳಿದ್ ನಿಜವೇ ಆಗಿದ್ರೆ ಅದು ಎಷ್ಟು ಜನ ಪ್ರಾಣ ಕಳ್ಬೇಕಾದ್ರೆ ಅದು ಎಷ್ಟು ಸಂಕಟ ಪಟ್ಟಿದ್ದಾರೋ, ಅದು ಎಷ್ಟು ಜನ ಹೆಣ್ಮಕ್ಳು ಅತ್ಯಾಚಾರ ಆಗ್ಬೇಕಾದ್ರೆ ಸಂಕಟ ಪಟ್ಟಿದಾರೋ, ಅದಾದ್ಮೇಲೆ ಕೊಲೆ ಆಗ್ಬೇಕಾದ್ರೆ ಎಷ್ಟು ಸಂಕಟ ಪಟ್ಟಿದಾರೋ, ಎಷ್ಟು ನೋವು ಅನುಭವಿಸಿದಾರೋ.
ಹ್ಮ್ ಹಾ
ರಾಜಕೀಯ ಮರಿಬೇಕು. ಆ ಇಂಥ ಸಂದರ್ಭದಲ್ಲಿನೂ ಕೂಡ ಬಣಗಾರಿಕೆ, ಡಿ ಕೆ ಶಿವಕುಮಾರ್, ಜಿ ಪರಮೇಶ್ವರ್ ಅವ್ರದ್ದು ಒಂದು ಗುಂಪು ಒಂದು ಲಾಬಿ ಮಾಡ್ತದೆ, ಏ ಇಲ್ಲ ಅದನ್ನ ತೆಗಿಬಾರ್ದು ಅಂತ ಹೇಳೋದು.
ಹ್ಮ್. ಹ್ಮ್
ಆ, ಆಮೇಲೆ ನಾವು ಧನ್ಯವಾದ ಹೇಳ್ಬೇಕು ಸರ್, ಒಂದು ದ್ವಾರಕಾನಾಥ್ ಸಾಹೇಬ್ರು ಅಂತ ಪ್ರ- ಆ, ಬ- ಪ್ರಬುದ್ಧ ನಾಗರಿಕರು, ನ್ಯಾಯವಾದಿಗಳು, ಒಂದು ಆಮೇಲೆ ಯಾರು ಬಾಲನ್ ಸರ್, ಗೋಪಾಲ್ ಗೌಡ್ರು.
ಕೆ ಎಸ್ ದ್ವಾರಕಾನಾಥ್ ಅವರು. ಗೋಪಾಲ್ ಗೌಡ್ರು. ಹಾ,
ಆಮೇಲೆ ನೋಡಿ ಅವ್ರ ಕನ್ಸರ್ನ್ ನಾವು ಮೆಚ್ಚಬೇಕು.
ಹ್ಮ್.
ರಿಟೈರ್ಡ್ ಒಬ್ಬ ಜಡ್ಜ್ ಸಾಹೇಬ್ರು ಹೋಗ್ತಾರೆ, ಆ ಅಷ್ಟೊಂದು ಕನ್ಸರ್ನ್ ಇಂದ ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಇವರು ಇಲ್ಲಿ ಅಲ್ಲೇ ಇರ್ಲಿ, ಶವ ಅಲ್ಲೇ ಇರ್ಲಿ, ಆಮೇಲೆ ಅವನು ಓಡಿ ಹೋಗ್ತಾನಂತೆ. ಆ ಮಾ ಗುಪ್ತಚರ ಮಾಹಿತಿ ಇದೆ ಸರ್. ಗುಪ್ತಚರ ಮಾಹಿತಿ ನಾನು ಒಂದು ನಿಮ್ಗೆ ಇದನ್ನ ಹೇಳ್ತೇನೆ, ಕರಾಳ ಸತ್ಯ ಹೇಳ್ತಾ ಇದ್ದೀನಿ.
ಹ್ಮ್
ಅವನು ಯಾವನ ಗುಪ್ತಚರ ಇಲಾಖೆ ಇದಾನಲ್ಲ, ಕೃಷ್ಣಾ ಪೊಲೀಸ್ ಅಂತ,
ಹ್ಮ್
ಹದಿಮೂರು ವರ್ಷದ ಹಿಂದೆ ಸೌಜನ್ಯ ಪ್ರಕರಣ ಆದಾಗ ಸಸ್ಪೆಂಡ್ ಆಗಿದ್ದ ಅವನು.
ಹ್ಮ್ ಹ್ಮ್ ಹ್ಮ್
ಹನ್ನೆರಡನೇ ತಾರೀಕಿಗೆ ಸಸ್ಪೆಂಡ್ ಮಾಡ್ತಾರೆ. ಯಾಕಂತ ಹೇಳಿದ್ರೆ ಸೌಜನ್ಯದ ಡೆಡ್ ಬಾಡಿ ಆ ಮ್, ಅದು ಯಾಕಂದ್ರೆ ಈಗ ಒಂದು ಮೃತದೇಹ ಇದ್ದ- ಬಿದ್ದಾಗ ಅದ್ರದ್ದು ಫೋಟೋಗ್ರಫಿ ಮಾಡ್ತಾರಲ್ಲ, ಫೋಟೋಗ್ರಫಿ ಮಾಡಿಸಿದ್ದು, ವಿಡಿಯೋಗ್ರಫಿ ಮಾಡಿಸಿದ್ದು, ಆ ನಂತರ ಹೋಟೆಲ್ ನಲ್ಲಿ ತಿಂದಿದ್ದು, ಅವ್ರು ಪೊಲೀಸರು ಸೇರ್ಕೊಂಡು ಹೋಟೆಲ್ ನಲ್ಲಿ ತಿಂದಿದ್ದು, ಅದ್ರದ್ದೆಲ್ಲ ಬಿಲ್ ತಗೊಂಡು ಸೌಜನ್ಯ ಮನೆ ಕೊಟ್ಟಿದ್ದಾನೆ, ನೀವು ಕೊಡಿ ಅಂತ.
ಹ್ಮ್ ಹ್ಮ್.
ಅವರು ಅಳ್ತಾ ಇದ್ದಾರೆ, ಮಗಳು ಸತ್ತು ಎರಡ್ ದಿನ ಆಗಿದೆ, ಅತ್ಯಾಚಾರ ಭೀಕರ ಕೊಲೆಯಾಗಿ, ಅವ್ರ ಮನೆಗೆ ಹೋಗಿ ನೀವು ಬಿಲ್ ಕಟ್ಟಿ ಅಂತ ಹೋಗಿದ್ದಾನೆ.
ಹ್ಮ್. ಹ್ಮ್
ಅದೇ ಕೃಷ್ಣ ಪೊಲೀಸ್, ಅದೇ ಈಗ ಅವನು is an intelligence officer.
ಹ್ಮ್ ಹ್ಮ್ ಹ್ಮ್
ಅದೇ ಇಂಟೆಲಿಜೆನ್ಸ್ ಆಫೀಸರ್ ವರದಿ ಕೊಡ್ತಾನೆ, ಇವನು ಓಡಿ ಹೋಗ್ತಾನೆ ಅಂತ ಹೇಳಿ.
ಹ್ಮ್
ಇಂಟೆಲಿಜೆನ್ಸ್ ವರದಿ ಇರೋದು, ಓಡಿ ಹೋಗ್ತಾ ಇರೋದು ಈ ಧರ್ಮೋದ್ಯಮಿಗಳು, ನಕಲಿ ದೇವಮಾನವ, ಅವರ ತಮ್ಮ, ಅವರ ತಮ್ಮನ ಮಕ್ಕಳು, ಅವ್ರ ಇಡೀ ಫ್ಯಾಮಿಲಿ ದೇಶ ಬಿಟ್ಟು ಓಡಿ ಹೋಗೋದಕ್ಕೆ ರೆಡಿ ಆಗಿದೆ. That is the fact.
ಹ್ಮ್ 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 ಹೌದು.
ಅದ್ರ ಬಗ್ಗೆ ಮುನ್ನೆಚ್ಚರಿಕೆ ಕ್ರಮ ತಗೋಬೇಕ್ರಿ ಇವರು.
ಹ್ಮ್ ಹ್ಮ್
ಅದನ್ ಬಿಟ್ಟು ಇವನು ಭೀಮಾ ಓಡಿ ಹೋಗ್ತಾನೆ, ಇವನು ದೂರದಾರ ಓಡಿ ಹೋಗ್ತಾನೆ ಅಂತಂದ್ರೆ ಓಡಿ ಹೋದ್ರೆ ಪೊಲೀಸರು ಕತ್ತೆ ಕಾಯ್ತಾ ಇರ್ತಾರ?
ಎಸ್ ಎಸ್
ಆ ಕತ್ತೆ ಕಾಯ್ತಾರ ಪೊಲೀಸರು? ಕತ್ತೆ ಕಾಯ್ಕಿರೋದ ಇಲ್ಲಿ?
ಹ್ಮ್ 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 ಹ್ಮ್
ಆ, ಒಬ್ಬ ನಾನು ಹೇಳ್ತೀನಪ್ಪ ಆ, ಸರ್, ಅಲ್ಲಿ ಒಬ್ಬನು ಆ ಮನೆಯಲ್ಲಿ ಟೆರ್ ನಾಲ್ಕು ಜನ ಟೆರರಿಸ್ಟ್ಗಳು, ಭಯೋತ್ಪಾದಕರು ಇದ್ದಾರೆ.
ಹ್ಮ್
ಏ ಬಿಡಿ ಬಿಡಿ, ಗಿರೀಶ್ ಮಟ್ಟಣ್ಣವರು ಆ ಭಯೋತ್ಪಾದಕರನ್ನ ಅರೆಸ್ಟ್ ಮಾಡಿದ ಮೇಲೆ ಗಿರೀಶ್ ಮಟ್ಟಣ್ಣವ್ರು ಓಡಿ ಹೋಗ್ತಾರೆ, ಭಯೋತ್ಪಾದಕರನ್ನ ಹಿಡಿಯೋದು ಬೇಡ ಅಂದ್ರೆ is it not a nonsense thing?
ಹ್ಮ್ S
ಅವ್ನು ಹೇಳಿದಾನೆ ರೀ, ಅಲ್ಲಿ ಹೆಣ ಹುತ್ತಾಕಿದೀನಿ ಅಂತ, ತೆಗೀರಿ ಮೊದ್ಲು ಅದನ್ನ.
ಹ್ಮ್.
ಅವ್ನು ಓಡಿ ಹೋಗ್ತಾನೆ ಬಿಡ್ತಾನ, ಆಮೇಲೆ ಹಿಡ್ಕೊಂಡ್ ಬರ್ರಿ.
ಅಲ್ಲ ಅಲ್ಲ ಈ ಹೆಣ ತೆಗಿಯೋದಕ್ಕೆ ಈಗ ಕೋರ್ಟ್ ಆರ್ಡರ್ ಮಾಡಿದ್ರು ಆಯ್ತಲ್ವಾ?
ನೀವೇನ್ ಮಾಡ್ತಿರ್ತೀರಿ.
ಕೋರ್ಟ್ ಈಗ ನ್ಯಾಯಾಲಯಕ್ಕೆ ಅವರು ನೇರವಾಗಿ ಹೋಗಿರೋದ್ರಿಂದ ಆರ್ಡರ್ ಮಾಡಿದ್ರೆ ಮಾಡ್ಲೇಬೇಕಲ್ವಾ? ಆರ್ಡರ್ ಆಗಿದೆಯಾ?
ಅಲ್ಲ ಸರ್, ಈಗ ಇದರಲ್ಲಿ ಕೋರ್ಟ್ ಅದ್ರದ್ದು ಅವಶ್ಯಕತೆನೇ ಇಲ್ಲ. It is proceeding as per it is a part of investigation.
ಹಾ ಹಾ
Once F I R ಆದ್ರೆ ಒನ್ಸ್ ಎಫ್ I R ಆದ್ರೆ ನೀವು ಹೋಗಿ ಅಲ್ಲಿ ಹೂತಂತ ಹೆಣಗಳನ್ನ ತೆಗೆದು it is a part of investigation.
ಹ್ಮ್
ಇದಕ್ಕೆ ನಿಮಗೆ ಹೊಸ ಈಗ ಎಫ್ I R ಆದ್ಮೇಲೆ ಅಪರಾಧಿಯನ್ನ ಹಿಡಿಯೋದಕ್ಕೆ ನಿಮಗೆ ಹೊಸದಾಗಿ ಕೋರ್ಟ್ ಆರ್ಡರ್ ಬೇಕಾಗಿಲ್ಲ.
ಹ್ಮ್ ಹ್ಮ್
ಸ್ವಾಮಿ ಅಲ್ಲಿ ಒಬ್ಬ ಕಳ್ಳ ಇದ್ದಾನೆ, ನನ್ನ ಮನೆ ಕಳ್ಳತನ ಆಗಿದೆ ಅಂತ ಕಂಪ್ಲೇಂಟ್ ಕೊಡ್ತಾರೆ, ಎಫ್ I R ಆಗುತ್ತೆ.
ಹ್ಮ್ ಹ್ಮ್
ಆ ಕಳ್ಳ ಅಲ್ಲಿ ದೂರದಲ್ಲಿ ಒಂದ್ ಯಾವ್ದೋ ಒಂದ್ ಇದ್ರಲ್ಲಿ ಕೂತಿದ್ದಾನೆ ಅಂತ ತಿಳಿರಿ. ಆ ಕಳ್ಳನ್ ಹಿಡ್ಕೊಂಡ್ ಬರೋದಕ್ಕೆ ಹೊಸದಾಗಿ ಕೋರ್ಟ್ ಆರ್ಡರ್ ಬೇಕಾಗಿಲ್ಲ.
ಹ್ಮ್
That is past part of police investigation, that is part of police duty.
hmm hmm
ಅದಕ್ಕೆ ಈಗ ಅವನು ಹೇಳ್ಬಿಟ್ಟಿದ್ದಾನೆ, ಈ ಸಾಲದಕ್ಕೆ ಒನ್ ಸಿಕ್ಸ್ಟಿ ಫೋರ್ ಜಡ್ಜ್ ಮುಂದೆನೆ ಹೋಗಿ ಹೇಳಿದ್ದಾನೆ.
ಹ್ಮ್
ಜಡ್ಜ್ ಮುಂದೆ ಹೋಗಿ ಅದು ಬುರುಡೆಯನ್ನ ತೋರಿಸಿದ್ದಾನೆ.
ಹ್ಮ್
ಬುರುಡೆ ತೋರಿಸಿದ್ರೆ ಸ್ಥಳ ಪಂಚನಾಮೆ ಮಾಡ್ಬೇಕಲ್ಲ ಸರ್, ಅದು ಬುರುಡೆ ಎಲ್ಲಿಂದ ತಂದೆಪ್ಪ ನೀನು ಅಂತ ಹೇಳಿ, ಎಲ್ಲಿಂದ ತಂದೆ ನೀನ್ ಅದನ್ನ?
ಹ್ಮ್ ಹ್ಮ್
ನೆಲದಿಂತ್ರ ಎತ್ತಿಕೊಂಡು ತಗೊಂಬಂದಿದ್ರೆ ಅಲ್ಲಿಂದ ಹೋಗ್ಬೇಕು, ಬಸ್ ಅಲ್ಲಿ ಸಿಕ್ಕಿದ್ರೆ ಅಲ್ಲಿ ತಗೋಬೇಕು, ಅಥವಾ ಮಾವಿನ ಗಿಡದಲ್ಲಿ ಬಿಟ್ಟಿದ್ರೆ ಆ ಮಾವಿನ ಗಿಡಕ್ಕೆ ಹೋಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಬುರುಡೆ ಎಲ್ಲಿಟ್ಟಿರ್ತದೆ? ನೆಲದ ಕೆಳಗಡೆ ಇರ್ತದೆ ತಾನೆ, ಹೂತ್ ಹಾಕಿದ್ದೇ ಇರ್ತದೆ ತಾನೆ, ಹೋಗ್ಬೇಕಲ್ಲಿ.
ಹ್ಮ್ ಹೌದೌದು ಹೌದು. ಹ್ಮ್ ಹ್ಮ್
ಅದೇನ್ ಮಾವಿನ ಹಣ್ಣಲ್ಲ, ಮಾವಿನ ಗಿಡದಲ್ಲಿ ಬಿಟ್ಟಿಲ್ಲ ಅದು.
ಹ್ಮ್ ಹ್ಮ್
ಅದಕ್ಕೆ ಹೋಗಿ ಮುಖ್ಯ ಅದು ಪಂಚನಾಮೆ, ಅದಕ್ಕೆ it is called seizure. Seizure panchnama ಆಗಿದೆ, ಸ್ಥಳ ಸ್ಪಾಟ್ ಪಂಚನಾಮ ಅಂತಾರೆ ಅದಕ್ಕೆ.
ಹ್ಮ್ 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 ಹ್ಮ್
ಒಂದ್ ಇಬ್ರು ಮೂರ್ ಜನ ಸಾಕ್ಷಿಗಳನ್ನ ಕರ್ಕೊಂಡು ಹೋಗಿ ಆ ಸ್ಥಳ ಎಲ್ಲಿ, ಅದ್ರದ್ದು ಗುರುತು ಪತ್ತೆ, ಉತ್ತರ ದಕ್ಷಿಣ ಪೂರ್ವ ಪಶ್ಚಿಮ ಏನಿದೆ, ಮತ್ತಲ್ಲಿ ಇನ್ನೇನೇನ್ ಕಳೆಬರ ಇದೆ, ಅದನ್ನೆಲ್ಲ ಮಾಡೋದಕ್ಕೆ ಸ್ಥಳ ಪಂಚನ.
ಹ್ಮ್ ಹ್ಮ್ ಹ್ಮ್
ಇನ್ನೂವರೆಗೆ ಸ್ಥಳ ಪಂಚನಾಮೆ ಮಾಡಿಲ್ಲ ಸರ್. ಎಫ್ I R ಆಗಿ ಹತ್ತು ದಿನ ಆಯ್ತು.
ಹ್ಮ್ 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 ಹ್ಮ್
ಹಾ, ಯಾರಿಗೆ ಯಾರ ಹೆದರಿಕೆ ಇದೆ ಇವ್ರಿಗೆ?
ಅಲ್ಲಲ್ಲ, ಈಗ ಈಗ ಸರ್, ಈಗ ಒಂದು ಸ್ಥಳ ಪಂಚನಾಮೆ ಆಗೋದಕ್ಕೆ ಈಗ ಇವ್ರಿಗೆ ಕೋರ್ಟ್ ಆರ್ಡರ್ ತಗೋಬೇಕಾ ಇವ್ರಿಗೆ, ಅಥವಾ ಇದು ನೆಗ್ಲೆಕ್ಟ್ ಮಾಡ್ತಾ ಇದಾರೆ ಅಂತ ಹೇಳಿ
ಸರ್, ಕೋರ್ಟ್ ಆರ್ಡರ್ ಅವಶ್ಯಕತೆನೇ ಇಲ್ಲ. It is is all as per C R P C rules. B N S S
ಅಲ್ಲಲ್ಲ, ಸಿ ಈಗ C R P C rules ಇದು ಫಾಲೋ ಮಾಡ್ತಾ ಇಲ್ಲ. ಸೊ ಇದು ಫಾಲೋ ಮಾಡ್ತಾ ಇಲ್ಲ ಅಂತಂದ್ರೆ ಈಗ ಇವ್ರಿಗೆ ಇವ್ರನ್ನ ಬಗ್ಗಿಸೋದು ಹೇಗೆ?
ಮಾಡ್
ಇವ್ರನ್ನ ಪೊಲೀಸ್ನವ್ರನ್ನ ಈಗ ರಾಜಕೀಯ ಒತ್ತಡ ಹಾಕೋದು ಬೇರೆ, ಇದು ಬೇರೆ. ಈಗ ಇವರನ್ನ ಕಾನೂನುಬದ್ಧವಾಗಿ ಇವ್ರು ಕೆಲಸ ಮಾಡ್ಬೇಕು ಅಂದ್ರೆ ಈಗ ನಿಮ್ಮಂತ ಪ್ರಜ್ಞಾವಂತರು ಮತ್ತು ನೀವು ಆಗ್ಲೇ ಇಲಾಖೆಯಲ್ಲಿ ಇದ್ದವರು ನೀವು ನೀ ಈಗ ಮತ್ತು ಆ ಇವರು ನಮ್ಮ ಸುಪ್ರೀಂ ಕೋರ್ಟ್ ಲಾಯರ್ ಕೂಡ, ಅವರು ಕೂಡ ಇಲ್ಲಿ ಧನಂಜಯ ಅವರು ಕೂಡ ಇಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ.
ಹ್ಮ್
ಸೊ ಇವರೆಲ್ಲ ಈಗ ಕೋರ್ಟ್ ಅಲ್ಲಿ ಇದಕ್ಕೆ ಒಂದು ಪೊಲೀಸರಿಗೆ ಒಂದು ಸೂಚನೆ ಕೊಡಿಸಂತ ಕೆಲಸ ಆಗುತ್ತಾ ಅಥವಾ ಹೇಗೆ ಸರ್ ಇದು?
ಹ್ಮ್ ಈಗ ಆ ಪ್ರಕ್ರಿಯೆ ನಡೆದಿದೆ ಅಂತ ಅಂದ್ಕೊಂಡಿದ್ದೀನಿ.
ಹಾ ಹಾ
ಯಾಕಂತ ಹೇಳಿದ್ರೆ ಇದು ಇಡೀ ಜಗತ್ತನ್ನ ವ್ಯಾಪಿಸಿದೆ ಈಗ. ಇದು ನ್ಯಾಷನಲ್ ಚಾನೆಲ್ ಅಲ್ಲಿ ಮಾತಾಡ್ತಾ ಇದ್ದಾರೆ, ಬೇರೆ ಬೇರೆ ಇದ್ರಲ್ಲಿ ಮಾತಾಡ್ತಾ ಇದ್ದಾರೆ, ನ್ಯಾಯವಾದಿಗಳು ಮಾತಾಡ್ತಾ ಇದ್ದಾರೆ.
ಹಾ ಹೌದು ಹೌದು. ಹ್ಮ್ ಹ್ಮ್
ನನಗನ್ಸಿದ ಮಟ್ಟಿಗೆ ಇದು ಮೇಲಿನ ಹಂತಕ್ಕೆ ಹೋಗ್ತಾ ಇದೆ. ಕಾಲ್ ಕಾನೂನಿನ ನ್ಯಾಯಾಲಯದ ಕಟಕ ಬಾಗಲನ್ನ ಕದ ಬಡಿಯುವಂತ ಪ್ರಯತ್ನ ಆಗ್ತಾ ಇದೆ.
ಹ್ಮ್ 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 ಇಲ್ಲಿ ಎಸ್ ಸರ್.
ಹ್ಮ್ ಅದಾಗ್ಬೇಕು ಸರ್.
ಅಲ್ಲ ಅಲ್ಲ ಈಗ
ಅದು ಆಗ್ಲಿಲ್ಲ ಅಂತ ಹೇಳಿದ್ರೆ ಸೀದಾ ಮನೆಗೆ ನುಗ್ತಾರೆ ಇಷ್ಟೇ, ಅತ್ಯಾಚಾರಿಗಳ ಮನೆಗೆ ನುಗ್ಗಿ ಬಡಿತಾರೆ ಇಷ್ಟೇ.
ಹ್ಮ್
ನಿನ್ ಸರ್ ಈಗ ನೂರಾರು ಶವಗಳನ್ನು ಹೂತಿದ್ದೇನೆ ಅಂತ ಹೇಳಿದ್ರೆ ಅವ್ರನ್ನ ಹಂಗೆ ಸುಮ್ನೆ ಬಿಡಕ್ಕಾಗತ್ತಾ? ಕಾನೂನು ಕೆಲಸ ಮಾಡ್ಲಿಲ್ಲ ಅಂದ್ರೆ ಜನ ಕಾನೂನು ಕೈಗೆ ತಗೋತಾರೆ, ಕ್ರಾಂತಿ ಆಗುತ್ತೆ.
ಹ್ಮ್ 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 ಹೌದು ಹೌದು
ಅವಾಗ ಕ್ರಾಂತಿ ಯಾವಾಗ ಆಗತ್ತೆ ಸರ್? ಮಹಾತ್ಮ ನೋಡಿ ಸರ್, ಈಗ ನಾವು ಪದೇ ಪದೇ ನಾವು ಮಹಾತ್ಮ ಗಾಂಧೀಜಿಯವ್ರನ್ನ ನಾನು ಯಾಕೆ ನೆನೆಸ್ಕೊಡ್ತೀನಿ ಅಂತ ಹೇಳಿದ್ರೆ, ಅವ್ರು ಯಾವುದೇ ಹಿಂಸೆಯನ್ನು ಕರೆ ಕೊಡ್ಲಿಲ್ಲ.
ಹ್ಮ್ ಹಾ ಹೌದು.
ಬಟ್ ಡಿಸ್ಒಬಿಡಿಯನ್ಸ್, ಸಿವಿಲ್ ಡಿಸ್ಒಬಿಡಿಯನ್ಸ್, ಉಪ್ಪಿನ ಸತ್ಯಾಗ್ರಹ ಏನದು?
ಎಸ್ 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 ಅದ್ಭುತವಾದ ಮಾತು ನಿಮ್ದು, ಅದು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಾ ಸರ್.
ಏನು ಉಪ್ಪಿನ ಸತ್ಯಾಗ್ರಹ? ಆ ಹಾ ಹಾ ಉಪ್ಪಿನ ಸತ್ಯಾಗ್ರಹ ಅಂತ ಹೇಳಿದ್ರೆ ಉಪ್ಪು ನಮ್ಮೆಲ್ಲರ ಹಕ್ಕು ಅದು.
ಹಾ ಹ್ಮ್ ಹ್ಮ್
ನೀವು ಅದಕ್ಕೆ ಟ್ಯಾಕ್ಸ್ ಹಾಕ್ತೀರ ಅಂತ ಹೇಳಿದ್ರೆ so we break the rule.
ಹಕ್ಕದು. ಹ್ಮ್ ಇವತ್ತು ಟ್ಯಾಕ್ಸ್ ಬಿಡಿ, ಅದು ಎಲ್ಲಿ ಎಲ್ಲಿ ಎಲ್ಲೆಲ್ಲಿ ಟ್ಯಾಕ್ಸ್ ಹೊರಟೋಗಿದೆ ಇವತ್ತು. ಹಾ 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 ಹಾ
ಈಗ ನೀರಿಗೆ ಟ್ಯಾಕ್ಸ್ ಹಾಕ್ತಾ ಇದಾರೆ ಈಗ. ಆ ಅದು ಇರಿಗೇಷನ್, ನೀರಾವರಿ, ಈಗ ಭೂಮಿ ಮೇಲೆ ಭೂಮಿ ಕೆಳಗಡೆ ಇದ್ದಂತ ನೀರನ್ನ ರೈತರು ತಗೋಬೇಕು, ಡ್ಯಾಮ್ ಇದ್ರ ರೈತರು ನೀರ್ ತಗೋಬೇಕಂದ್ರೆ ಟ್ಯಾಕ್ಸ್ ಹಾಕ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಸೊ ಈ ಕಾಲದಲ್ಲಿ ಈ ಹೊತ್ತಿನಲ್ಲಿ ನಮಗೆ ಮಹಾತ್ಮ ಗಾಂಧೀಜಿ ಬಹಳ ನೆನಪು ಬರ್ತಾರೆ.
ಹೌದು ಹೌದು.
ಆ ಸೊ ಆ ತರ ಬೆಳವಣಿಗೆಗಳು ಆಗ್ತಾವ ಸರ್, ಈಗ ಖಂಡಿತ ಆಗ್ತವೆ.
ಹ್ಮ್ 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 ಹ್ಮ್
ಜನಗಳನ್ನ ನೀವು ಜಾಸ್ತಿ ಇದನ್ನ ಕಟ್ಟಿ ಆಕ್ರೋಶವನ್ನ ಕಟ್ಟಿ ಹಾಕಕ್ಕಲ್ಲ, ಒಬ್ಬ ವ್ಯಕ್ತಿಯನ್ನ ನೀವು ಜೈಲಿಗೆ ಕಳಿಸಬಹುದು, ಆದ್ರೆ ಜನರ ಆಕ್ರೋಶವನ್ನ ನೀವು ಜಾಸ್ತಿ ದಿನ ಕಟ್ಟಿ ಹಾಕೋಕ್ಕಾಗೋದಿಲ್ಲ.
ಹ್ಮ್ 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 ಹ್ಮ್
ಹ್ಮ್ ಅದಕ್ಕೆ ಸರ್ಕಾರನೇ, ಕೇಂದ್ರ ಸರ್ಕಾರನೂ ಅಷ್ಟೇ, ರಾಜ್ಯ ಸರ್ಕಾರನೂ ಅಷ್ಟೇ, ಯಾರು ಮಾತಾಡ್ತಾ ಇಲ್ಲ. ಕೇರಳದವ್ರು ಮಾತಾಡ್ತಾ ಇದ್ದಾರೆ ಸರ್.
ಕೇರಳದ. ಆಮೇಲೆ ಇನ್ನೊಂದು ಇನ್ನೊಂದು ಬಹಳ ಇಂಟ್ರೆಸ್ಟಿಂಗ್ ಡೆವಲಪ್ಮೆಂಟ್ ನಾವು ಗಮನಿಸಿದ ಏನು ಅಂತಂದ್ರೆ, ಮಾಧ್ಯಮಗಳು, ಗೋಧಿ ಮೀಡಿಯಾಗಳು ಅಥವಾ ಯಾವ ನಾವ್ ಏನ್ ಕರಿತಿದ್ದೋ ಇವರೆಲ್ಲ ಸೈಲೆಂಟ್ ಆಗಿದೆ ಈ ಪ್ರಕರಣದ.
ಕೇರಳದಲ್ಲಿ ದೊಡ್ಡ ಹ್ಮ್
ಆದ್ರೆ ಇವತ್ತು ಇವರೆಲ್ಲ ಏನೋ ತೋರಿಸ್ತಾ ಇದಾರೆ, ಕೆಲವರು ಕೆಲವರು ತೋರಿಸ್ತಾ ಇಲ್ಲ. ಇದು ಅಲ್ಲೂ ಕೂಡ ಇನ್ನೂ ಸ್ಟಿಲ್ ಇನ್ನೂ ಮಡಿವಂತಿಕೆ ತೋರಿಸ್ತಾ ಇದಾರೆ. ಇದು ತಾವು ಗಮನಿಸಿದ್ರ ಇದು?
ಕರ್ನಾಟಕದಲ್ಲಿ ನಾವು ನೋಡ್ತಾ ಇದ್ದೇವೆ, thanks news eighteen ಮಾಡಿದ್ದಾರೆ.
ಹಾ ಹಾ
ಬಟ್ ಇನ್ ಕೆಲವೊಬ್ರು ಬಹುಶಃ ಅವರು ಮುಹೂರ್ತ ಪಂಚಾಂಗ ನೋಡ್ತಾ ಕುತ್ಕೊಂಡಿದ್ದಾರೆ.
ಹಾ ಹಾ ಹಾ
ಆಮೇಲೆ ಅವರು ನನಗನ್ಸಿದ ಮಟ್ಟಿಗೆ ಮಾಡದೇ ಇರೋದು ಬಹಳ ಒಳ್ಳೇದವ್ರು, ಮಾಡದೇ ಇರೋದು ಬಹಳ ಒಳ್ಳೇದವ್ರು.
ಹ್ಮ್ ಹಾ
ಅವ್ರನ್ನ ನಮ್ಮ ನಾವು ಅದು ಬಾಯ್ಕಾಟ್ ಮಾಡ್ತೇವೆ ಅವ್ರಿಗೆ, ಯಾಕಂದ್ರೆ ಪಂಚಾಂಗ ನೋಡಿ ಮಾಡೋರಿಗೆ ಅವೆಲ್ಲ ಬೇಡ.
ಹ್ಮ್ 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 ಹ್ಮ್
ಮಡಿವಂತಿಗೆ ಪಂಚಾಂಗ ನೋಡೋದು ಆ ಅಲ್ಲ ಸರ್, ಇಷ್ಟೊಂದು ಅನಾಹುತ ಆಗಿದೆ, ಆ ಪ್ರತಿಯೊಬ್ರು ಮಾತಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಸೋಷಿಯಲ್ ಮೀಡಿಯಾ ನೀವು ನೋಡಿ, ಬರೀ ಅದೇ ಇದೆ.
ಹ್ಮ್ ಹೌದು ಹೌದು.
ಅಷ್ಟಾದ್ರೂ ಇಲ್ಲಿ ಅವ್ರಿಗೆ ಮಾಧ್ಯಮ ಅವರು ಎಚ್ಚೆತ್ತುಕೊಳ್ಳೋ ಅವಶ್ಯಕತೆ ಇಲ್ಲ. ಅವರು ಎಚ್ಚೆತ್ಕೊಂಡಿದ್ದಾರೆ ಅಂದ್ರೆ ನಾಟಕ ಆಡ್ತಾ ಇದ್ದಾರೆ, ಮಲ್ಕೊಂಡಂತ ನಾಟಕ ಆಡ್ತಾ ಇದ್ದಾರೆ. ಅವ್ರನ್ನ ಎಬ್ಸಕ್ ಆಗೋದಿಲ್ಲ, ಅವ್ರ ಹಣೆ ಬರ ಅವ್ರಿಗೆ ಉಂಟಾರೆ ಇಷ್ಟೇ.
Yes sir, yes sir. Sir ಅಂತಿಮವಾಗಿ ಈಗ ಇದು ಈಗ ನಮ್ಮ ಇವರನ್ನ ದೂರುದಾರ ಅವರನ್ನ ರಕ್ಷಣೆ ಮಾಡ್ತಕ್ಕಂತ ಮತ್ತು ಅವರು ಅವರ ಸಾಕ್ಷಿಯನ್ನು ಪರಿಗಣಿಸ್ತಕ್ಕಂತ ಹೋರಾಟಕ್ಕೆ ತಾವು ಮತ್ತು ಧನಂಜಯ ಅವರು ಏನು ಹೋರಾಟ ಮಾಡ್ತಾರೆ, ಇದು ಮುಂದಿನ ಸ್ಟೆಪ್ಸ್ ಹೇಗಿರುತ್ತೆ ಸರ್?
ಹ್ಮ್ ಸರ್, ಈಗ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕರೆ ಕೊಡೋದನ್ನ ನಾವು ಕಾಯ್ತಾ ಇದೀವಿ. ಇವ್ರು ಇದೇ ರೀತಿ ಲೇಟ್ ಮಾಡಿದ್ರೆ ಜನನೇ ಹೋಗಿ ಅವುಗಳನ್ನ ಎತ್ತು ಬಿಡ್ತಾರೆ.
ಹ್ಮ್ ಹ್ಮ್
ಎತ್ತುಕೊಂಡು ಬಂದು ಆ ಪೊಲೀಸ್ ಸ್ಟೇಷನ್ ಮುಂದೆ ಅಥವಾ ಎಸ್ ಪಿ ಕಚೇರಿ ಮುಂದೆನೋ ಅಥವಾ ಧರ್ಮಸ್ಥಳದ ಮುಂದೆನೆ ಅದನ್ನ ಹಾಕ್ಬಿಡ್ತಾರೆ ಪೂರ್ತಿ.
ಹ್ಮ್ ಹ್ಮ್ ಪೂರ್ತಿ ಬುರುಡೆಗಳನ್ನೇ.
ಹ್ಮ್
ಹಾ, ದೇವಸ್ಥಾನದ ಮುಂದೆನೆ ಹಾಕ್ತಾರೆ. ಯಾಕಂದ್ರೆ ನ್ಯಾಯ ದೇವತೆ ಅಣ್ಣಪ್ಪ ಸ್ವಾಮಿನೇ ಕೊಡ್ಲಿ, ಮಂಜುನಾಥ ಸ್ವಾಮಿನೇ ನ್ಯಾಯ ಕೊಡ್ಲಿ. ಯಾಕಂದ್ರೆ ವಿಶ್ವಾಸ ಇಲ್ಲ. ಪೊಲೀಸ್ ಸ್ಟೇಷನ್ ಎಲ್ಲಿದೆ?
ಹಾ
ಪೊಲೀಸ್ ಸ್ಟೇಷನ್ನೇ ಕೆಲಸ ಮಾಡ್ತಾ ಇಲ್ಲ ಅಂತಂದ್ಮೇಲೆ, ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ನೇ ಕೆಲಸ ಮಾಡ್ತಾ ಇಲ್ಲ ಅಂದ್ಮೇಲೆ ಧರ್ಮಸ್ಥಳಕ್ಕೆ ಹೋಗಿ ಅಲ್ಲಿ ರಾಶಿ ರಾಶಿ ಸುರಿದು ನಮಗಿರುವಂತಹ ಮಾಹಿತಿ ಪ್ರಕಾರ ಅಲ್ಲಿ ಕಡಿಮೆ ಅಂತಂದ್ರು ಐದುನೂರಿಂದ ಸಾವಿರ ಹೆಣಗಳದ್ದು ಅವಶೇಷ ಇದೆ ಅಲ್ಲಿ.
ಹ್ಮ್ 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 ಶುದ್ಧ ಶುದ್ಧೀಕರಣ ಆಗ್ಬೇಕು.
ಆ ಶುದ್ಧ ಆಗ್ಬೇಕಲ್ಲ, ಶುದ್ಧೀಕರಣ ಆಗ್ಬೇಕು.
ಎಸ್.
ಹಾ, ಜನಾನೇ ಬರ್ತಾರೆ, ಜನಾನೇ ಎದ್ದೇಳ್ತಾರೆ, ಜನಾನೇ ತೆಗಿತಾರೆ, ಮುಂದೆ ಹಾಕ್ತಾರೆ ಅದನ್ನ. ಅವಾಗ ನೋಡ್ಲಿ
ಸೊ ಇದು ದೊಡ್ಡ ಜನಾಂದೋಲನ ಆಗೋದಕ್ಕೆ ಈಗ ವೇದಿಕೆ ರೆಡಿ ಆಗಿದೆ. ಅದು ರೆಡಿಯನ್ನ ಪೊಲೀಸ್ನವರೇ ಮಾಡಕ್ಕೆ ಕೊಡ್ತಾ ಇದಾರೆ ಈಗ ಅದಕ್ಕೆ. ಹ್ಮ್
ಪೊಲೀಸರು. ನೋಡಿ ಸರ್, ಯಾವಾಗ ಪೊಲೀಸರು ತಮ್ಮ ಡ್ಯೂಟಿ ಸರಿಯಾಗಿ ಮಾಡ್ಬಿಟ್ರೆ ಇಂತಹ ಪ್ರಸಂಗಗಳೇ ಬರೋದಿಲ್ಲ, ಹೋರಾಟಗಳೇ ಆಗೋದಿಲ್ಲ.
ಹೌದು. ಹ್ಮ್
ಆಮೇಲೆ ನಮ್ಗೆ ಯಾರಿಗೂ ಕೂಡ ಖುಷಿ ಇಲ್ಲ ನಮ್ಗಿದು. ಇವೆಲ್ಲವೂ ಕೂಡ ನೋಡಿ ಸೂತಕದ ಸಮಯ ಇದು.
ಹೌದು ಹೌದು.
ಅಷ್ಟೊಂದು ಸೌಜನ್ಯ ಪ್ರಕರಣ ಕೂಡ ಅದೊಂದು ಸೂತಕದ ಹೋರಾಟ ಅದು.
ಹ್ಮ್ ಹ್ಮ್ ಹ್ಮ್
ಈಗ ನೋಡಿ, ನಾವು ಒಂದು ಯಾವ್ದೋ ಒಂದು ಹೋರಾಟ ಮಾಡ್ತೀವಿ, ನೀರಾವರಿ ಹೋರಾಟ ಮಾಡಿದೀವಿ, ನೀರ್ ಬಂದ್ರೆ ಖುಷಿ ಆಗತ್ತೆ.
ಹ್ಮ್ ಹೌದು.
ಇಲ್ಲಿ ನ್ಯಾಯ ಸಿಕ್ಕರು ಸೌಜನ್ಯ ವಾಪಸ್ ಬರಲ್ಲ, ನ್ಯಾಯ ಸಿಕ್ಕರು ಸತ್ತವ್ರು ವಾಪಸ್ ಬರಲ್ಲ.
ಹೌದು.
ಸೂತಕದ ಹೋರಾಟ ಇದು.
ಹ್ಮ್ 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 ಎಸ್ ಸರ್, ಎಸ್.
ಆ ಇಂಥದ್ರಲ್ಲಿ ಪೊಲೀಸರು ತಮ್ಮ ಕೆಲಸ ಮಾಡ್ಬೇಕು ಸರ್.
ಹ್ಮ್ ಹ್ಮ್ ಹ್ಮ್
ಖುಷಿಂತ್ರ ಮಾಡ್ತಾ ಇಲ್ಲ, ನಮಗೇನಿದು ಖುಷಿ ನೆಮ್ಮದಿ ಇಲ್ಲ.
ಹ್ಮ್ ಹ್ಮ್
ಮನೆ ಬಿಟ್ಟು ಹದಿನೈದು ದಿನ ಒಂದೊಂದು ತಿಂಗಳು ಇರ್ತೀವಿ ನಾವು, ಹೊರಗಡೆ ಸುತ್ತಾಡ್ತೀವಿ.
ಹೌದು ಹೌದು.
ಖುಷಿಯಿಂದ ಮಾಡ್ತಾ ಇರೋದಲ್ಲ ಇಲ್ಲಿ. ಆದ್ರೆ ಇದಕ್ಕೆ ಜಯ ಸಿಗ್ಬೇಕು, ಮತ್ತೆ ಪ್ರತಿಯೊಬ್ಬರು ಒಂದಾಗ್ಬೇಕಂತ ಕೇಳ್ತೇನೆ ಸರ್ ನಿಮ್ ಚಾನೆಲ್ ನಿಂತ್ರ ನಾನು.
ಹ್ಮ್ ಎಸ್ ಎಸ್.
ಇದ್ರಲ್ಲಿ ಮರ್ತು ಬಿಡಿ ರಾಜಕೀಯ ಪಕ್ಷ, ಸಿದ್ಧಾಂತ, ಜಾತಿ, ಧರ್ಮ ಬಿಟ್ಬಿಡಿ.
ಪಕ್ಷ, ರಾಜಕೀಯ, ಹಾ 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 ಹ್ಮ್ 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 ಹ್ಮ್
ಈಗ ಮತ್ತೆ ಅದೇ ಮಾಡ್ತಾ ಇದ್ದಾರೆ. ಆ ಸಮೀರ್ ನಿಧಾನಗಳು ಹಿಂದೂ ಮುಸ್ಲಿಂ, ಹಿಂದೂ ಮುಸ್ಲಿಂ. ಆ ಅವ್ರ ಮನೆ ಹೆಣ್ಮಕ್ಳಿಗೆ ಯಾವನಾದ್ರು ಚಿಡಾಯಿಸಿದ್ರೆ ಹಿಂದೂ ಚಿಡಾಯಿಸಿದ್ನ ಮುಸ್ಲಿಂ ಚಿಡಾಯಿಸಿದ್ನ ನೋಡ್ತಾರ?
ಹ್ಮ್
ಬರೀ ಇಂಥವೇ.
Yes sir, yes.
Done sir,
ಎಲ್ಲರ ಒಂದಾಗ್ಲಿ, ಹೋರಾಟ ಗೆಲ್ಲಿ. ನಿಮ್ಮ ನಿಮ್ ಜೊತೆಗೆ ನಾವು ಯಾವಾಗ್ಲೂ ಇರ್ತೀವಿ ಸರ್. ಮಾತನಾಡೋಕ್ಕೆ ಧನ್ಯವಾದಗಳು. ನಮಸ್ಕಾರ ಸರ್.
Thank you. ನಮಸ್ತೆ ಸರ್, ನಮಸ್ತೆ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.